ಕುಟುಂಬದಲ್ಲಿ ಹಿರಿಯರಿಗೆ ಗೌರವ ಕೊಡುವುದು ಹೇಗೆ ಎಂಬುದರ ಬಗ್ಗೆ ಪಠ್ಯಕ್ರಮದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಸುಜಾತ ಹೇಳಿದರು. ಅವರು ಇಂದು ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ಸರ್ಕಾರಿ ನಿವೃತ್ತ ನೌಕರರ ಸಂಘ ಹಾಗೂ ಹಿರಿಯ ನಾಗರಿಕರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವ ಸ್ವಯಂ ಸೇವಾ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡ್ತಾ ಇದ್ರು. ಇಂದು ಸಮಾಜದಲ್ಲಿ ಅವಿಭಕ್ತ ಕುಟುಂಬಗಳ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಹಿರಿಯರಿಗೆ ಹೇಗೆ ಗೌರವ ನೀಡಬೇಕು ಎಂಬುದೇ ಮಕ್ಕಳಿಗೆ ತಿಳಿಯದ ವಿಷಯ ಆಗಿದೆ. ಈ ಕಾರಣಕ್ಕಾಗಿ ಮೌಲ್ಯಗಳ ಬಗ್ಗೆ ತಿಳುವಳಿಕೆ ನೀಡುವ ಅಗತ್ಯ ಹೆಚ್ಚಾಗಿದೆ ಎಂದ ಅವರು, ಇಂದಿನ ಮಕ್ಕಳು ನಾಳೆಯ ಹಿರಿಯ ನಾಗರಿಕರು, ನಂತರ ಹಿರಿಯ ನಾಗರಿಕರಾಗ್ತಾರೆ. ಹಿರಿಯ ನಾಗರಿಕರಿಗೆ ಅವರದೇ ಆದ ಬದುಕು ಇದೆ. ಹಿರಿಯರಿಗೆ ನಾವು ಹೆಚ್ಚೇನೂ ಕೊಡಬೇಕಾಗಿಲ್ಲ, ಅವರು ಚಿಕ್ಕ ಮಕ್ಕಳಂತೆ, ಅವರ ಮಾತನ್ನ ಕೇಳಿಸಿಕೊಳ್ಳುವ ಮನಸ್ಸು ಬೇಕಾಗಿದೆ ಎಂದು ಹೇಳಿದರು.
ಇಂಡಿಯಾ ಇವತ್ತು ಫಿಫ್ಟಿ ಇಯರ್ಸ್ ಆದ್ಮೇಲೆ ಅವ್ರ ನೀಡ್ಸ್, ಅದಕ್ಕೆ ಬೇಕಾಗಿರೋಂಥ ಪಾಲಿಸೀಸ್ನ ಕರೆಕ್ಟಾಗಿ ಡಿಫೈನ್ ಮಾಡಿ ಸ್ಟ್ರಾಟಜೀಸ್ನ ಹಾಕೋಬೇಕಾಗಿರುತ್ತೆ. ಅದೇ ರೀತಿ ಎಲ್ರಿಗೂ ತಮ್ಮ ತಮ್ಮ ರೈಟ್ಸ್ ಮತ್ತೆ ಯಾವ್ಯಾವ ಕಾಯ್ದೆ ಅಡಿಯಲ್ಲಿ ನಿಮ್ ನಿಮ್ಗೆ ಏನೇನು ಅಧಿಕಾರ ಇದೆ ಅಂತಾನು ಕೂಡ ನೀವು.
ಈ ಸಂದರ್ಭ ಎಲ್ಲ ಒಂದು ಒತ್ತಡ ಆಸೆಗಳಲ್ಲಿ ನಾವು ಏನ್ ಮಾಡ್ತೀವಿ, ಬೆಳೆಸುವಾಗ ಸುಮಾರಷ್ಟು ಅವ್ರ ಮೇಲೆ ಒತ್ತಡ ಹಾಕಿ ಬೇರೆ ಬೇರೆ ಮಾರ್ಗಕ್ಕೆ ಹೋಗೋದಕ್ಕೆ ತಳ್ತೀವಿ. ಹಾಗೆ ಆದವಾಗ ಎಲ್ಲ ಒಂದ್ ಕಡೆ ಅವ್ರಿಗೂ ಕೂಡ ಒಂದು ಗೊಂದಲ ಉಂಟಾಗುತ್ತೆ. ನಾವು ಈ ಕಡೆ ಪೇರೆಂಟ್ಸ್ ಕಡೆ ಹೆಚ್ಚು ಕೇರ್ ಮಾಡ್ಬೇಕು ಅಥವಾ ನಮ್ಮ ದಾರಿಯಲ್ಲಿ ನಾವು ಹಿಡ್ಕೋಬೇಕು ಅನ್ನುವಂಥದ್ದು. ಅದ್ರ ಮಧ್ಯದಲ್ಲಿ ಎರಡನ್ನೂ ಸರಿದೂಗಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಮೌಲ್ಯಗಳನ್ನ ನಾವು ಅವರಿಗೆ ತುಂಬಬೇಕಾಗಿದೆ. ಅದು ಆ, ಈಗಿನ ಜನರೇಷನ್ ತಪ್ಪು ಅಂತಲೂ ನೋಡೋಕ್ಕಾಗಲ್ಲ. ಅವರು ನಮ್ಮ ಮಕ್ಕಳೇ, ನಮ್ಮದೇ ಒಂದು ಭಾಗ. ಅವರು ಆ, ಹಿರಿಯ ನಾಗರಿಕರ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಅಥವಾ ನಾವು ಕೂಡ ಹಿರಿಯ ನಾಗರಿಕರಾದಂಥವ್ರೆ, ಆಗುವಂಥವ್ರೆ ಮುಂದೆ. ಆ, ಈ ಎಲ್ಲ ಸಂದರ್ಭದಲ್ಲಿ ಇವೆಲ್ಲದನ್ನ ಸರಿದೂಗಿಸಿ ಹೋಗುವಂತ ಒಂದು ಸಾಮಾಜಿಕ ಹಿನ್ನೆಲೆಯನ್ನ ಬೆಳೆಸುವಂಥದ್ದು, ಮಕ್ಕಳಲ್ಲಿ ಆ ತರದ ಮೌಲ್ಯಗಳನ್ನ ಚಿಕ್ಕ ಒಂದು ವಿದ್ಯಾಭ್ಯಾಸದ ಹಂತದಲ್ಲೇ ಪಠ್ಯಕ್ರಮದಲ್ಲೇ ತರುವಂಥದ್ದು. ನಾವು ಯಾವ ರೀತಿ ನಮ್ಮ ಬೇರು ಯಾವ ರೀತಿ, ಅವರಿಗೆ ನಾವು ಯಾವ ರೀತಿಯಲ್ಲಿ ಒಂದು ರೆಸ್ಪೆಕ್ಟ್ ಅನ್ನು ಕೊಡಬೇಕಾಗತ್ತೆ, ಅವರ ಸ್ವಾಸ್ಥ್ಯವನ್ನು ಹೇಗೆ ನೋಡ್ಕೋಬೇಕು, ಅವರ ಒಂದು ಗೌರವವನ್ನು, ಅವರ ಸ್ವಾಭಿಮಾನವನ್ನು ಹೇಗೆ ನಾವು ಉಳಿಸಿಕೊಂಡು ಹೋಗ್ಬೇಕು, ಅದು ಮಕ್ಕಳ ಜವಾಬ್ದಾರಿ ಹೇಗೆ, ಆ ಮಕ್ಕಳ ಜವಾಬ್ದಾರಿಯನ್ನ ಆ ಮಕ್ಕಳು ನಿಭಾಯಿಸಿದಾಗ ತಮ್ಮ ಅವರ ಮಕ್ಕಳು ಕೂಡ ಅವರಿಗೆ.